ಪವರ್ ಶೇರಿಂಗ್ ಮಾತು ಈ ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದಲೂ ದಿನಬೆಳಗಾದ್ರೆ ಕೇಳಿ ಬರ್ತಾ ಇತ್ತು. ಅದನ್ನ dk shivakumar ಅವರು ಒಂದ್ಸರಿ ಹೇಳಿದ್ದು ಬಿಟ್ಟರೆ ಸಿದ್ದರಾಮಯ್ಯನವರು ಎಲ್ಲೂ ಕೂಡ ಅದನ್ನ ಮಾತಾಡಿರ್ಲಿಲ್ಲ. ಈಗಲೂ ಸಿದ್ದರಾಮಯ್ಯನವರು ಮಾತಾಡಿಲ್ಲ. ಆದರೆ ಅವರ ಪುತ್ರ ಡಾಕ್ಟರ್ ಯತೀಂದ್ರ ಮಾತಾಡಿದ್ದಾರೆ. ಏನ್ ಹೇಳಿದ್ದಾರೆ? ನನ್ನ ತಂದೆ ಅಂದರೆ ಸಿದ್ದರಾಮಯ್ಯನವರ ರಾಜಕೀಯ ಕೊನೆಗಾಲ ಹತ್ತಿರ ಬಂದಿದೆ. ಒಬ್ಬ ಅಹಿಂದ ನಾಯಕನಂತೆ ಇದ್ದಂತಹ ನನ್ನ ತಂದೆಗೆ ಒಬ್ಬ ಉತ್ತರಾಧಿಕಾರಿ ಬೇಕಾಗಿದ್ದಾರೆ. ಅಂದರೆ ಅಹಿಂದ ಮತ್ತು ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತಗಳನ್ನ ಮುಂದಕ್ಕೆ ತೆಗೆದುಕೊಂಡು ಹೋಗೋದಕ್ಕೆ ನನ್ನ ತಂದೆಯವರಂತೆ ಇನ್ನೊಬ್ಬರು ಬೇಕಾಗಿದ್ದಾರೆ. ಆ ಎಲ್ಲ ಗುಣಗಳು ಸತೀಶ್ ಜಾರಕಿಹೊಳಿ ಅವರ ಹತ್ರ ಇದೆ ಅಂತ. ಸೊ ಪವರ್ ಶೇರಿಂಗ್ ಬಗ್ಗೆ ಇಲ್ಲಿಯವರೆಗೆ ಸಿದ್ದರಾಮಯ್ಯನವರು ಮಾತಾಡಿರ್ಲಿಲ್ಲ. ಆದ್ರೆ ಅವರ ಮಗ ಯತೀಂದ್ರ ಅವರು ಮಾತನಾಡುವ ಮೂಲಕ ಏನು ನವೆಂಬರ್, ಸೆಪ್ಟೆಂಬರ್, ಅಕ್ಟೋಬರ್ ಕ್ರಾಂತಿ ಅಂತ ರಾಜಣ್ಣವ್ರ ಪಾಪ ಅದ್ಯಾವ ಬಾಯಲ್ಲಿ ಹೇಳಿದ್ರೆ ಏನೋ ಗೊತ್ತಿಲ್ಲ, ಅವರೇ ಇಲ್ಲ. ಸೊ ಕ್ರಾಂತಿ ಕ್ರಾಂತಿ ಅಂತ ವಾಂತಿ ಮಾಡಿದವರೆಲ್ಲ ಇವತ್ತು ಯಾರೂ ಇಲ್ಲ. ಬದಲಾಗಿ ಕ್ರಾಂತಿಗೆ ಸಂಬಂಧಪಟ್ಟಂತೆ ಹೊಸ ಕಿಡಿಯನ್ನ ಯತೀಂದ್ರ ಅವರೇ ಹಚ್ಚಿದ್ದಾರೆ.